ಒಂದು ರೈಡ್ಗೆ ಹೋಗೋಣ ಬಾ. ಇವಾಗ ನಿನ್ನ ಗಾಡಿಯಲ್ಲಿ ಒಂದು ರೈಡ್ ತೊಗೊಂಡ್ರೆ ಎಷ್ಟಾಗುತ್ತೆ ಅಂತ ನೋಡೋಣ ಬಾ.
ನೋಡೋಣ ಬಂದರೆ ಎಲ್ಲಿಗೆ ಬರಲಿ? ಆವಾಗಿಂದ ಒಂದೇ ಕಡೆ ಕೂತ್ಕೊಂಡಿದ್ದೀನಿ, ಶರ್ಟ್ ಮಾತ್ರ ಚೇಂಜ್ ಆಗಿದೆ.
ಅಲ್ಲ, ನಿನ್ನ ಗಾಡಿ ಹೆಸರೇನು?
ಗಾಡಿ ಹೆಸರು ಮಾರಿ ಅಂತ.
ಗಾಡಿ ಯಾವುದು ಅಂತ ಕೇಳಿದ್ದು.
ಅದಾ, WagonR.
It's an AC mini ride.
ಹಂಗಿದ್ರೆ ನನ್ನ ಗಾಡಿ ಎಸಿ ವರ್ಕ್ ಆಗ್ತಿಲ್ಲ ಅಂದರೆ?
ಡೌನ್ಗ್ರೇಡ್ ಮಾಡಬೇಕಾಗುತ್ತೆ ಟು ನಾನ್ ಎಸಿ ಮಿನಿ. ಅದಕ್ಕೆ ನಿನಗೆ ಎಸಿ ಮಿನಿ ಮತ್ತು ನಾನ್ ಎಸಿ ಮಿನಿಯಲ್ಲಿ ರೈಡ್ ತೊಗೊಂಡ್ರೆ ಎಷ್ಟಾಗುತ್ತೆ ಅಂತ ನೋಡೋಣ ಬಾ. ಫಸ್ಟ್ ನಾನ್ ಎಸಿ ಮಿನಿ, ಅದೇ ಎಸಿ ವರ್ಕ್ ಆಗ್ತಿಲ್ಲ ಅಲ್ಲ?
ಯಪ್ಪ.
ಸರಿ ಸರಿ, ನಾನ್ ಎಸಿ ಮಿನಿಗೆ ಬೇಸ್ ಫೇರ್ ಬಂದುಬಿಟ್ಟು 70 ರೂಪಾಯಿ. ಇದು 4 ಕಿಲೋಮೀಟರ್ ಡಿಸ್ಟೆನ್ಸ್ಗೆ ಕನ್ಸಿಡರ್ ಮಾಡ್ತೀವಿ. ಇದಕ್ಕೆ ಪಿಕಪ್ ಚಾರ್ಜಸ್ ಆ್ಯಡ್ ಮಾಡಿದ್ರೆ ಅಟ್ಲೀಸ್ಟ್ ಮಿನಿಮಮ್ ಡಿಸ್ಟೆನ್ಸ್ ride ತೊಗೊಂಡ್ರೆ ನಾನ್ ಪೀಕ್ಗೆ 90 ರೂಪಾಯಿ ಮತ್ತು ಪೀಕ್ ಅವರ್ಸ್ಗೆ 100 ರೂಪಾಯಿ ಸಿಗುತ್ತೆ.
ಓ, ನಾನ್ ಎಸಿ ಮಿನಿಗೆ ಜಾಸ್ತಿ ಮಾಡಿದ್ದೀರಾ, ಪರವಾಗಿಲ್ಲ ನೀವು. Thank you sir, ನಮ್ಮ ಮಾತು ಕೇಳ್ತೀರಾ? ಹ್ಞೂ.
4ರಿಂದ 10 ಕಿಲೋಮೀಟ್ರಿಗೆ ಪ್ರತಿ ಕಿಲೋಮೀಟ್ರಿಗೆ ಕನ್ಸಿಡರ್ ಮಾಡ್ತೀವಿ. ಅದೇ ನಾನು ಅವಾಗಲೇ ಹೇಳಿದ್ನಲ್ಲ, 20 ರೂಪಾಯಿ ಪ್ರತಿ ಕಿಲೋಮೀಟ್ರಿಗೆ ಅಂತ.
ಜ್ಞಾಪಕ ಇದೆ, ಜ್ಞಾಪಕ ಇದೆ. ಹಾಂ.
10 ಕಿಲೋಮೀಟ್ರಿಗಿಂತ ಜಾಸ್ತಿಗೆ ಅಂದರೆ ಲಾಂಗ್ ಡಿಸ್ಟೆನ್ಸ್ ರೈಡ್ಸ್ಗೆ 10 ಕಿಲೋಮೀಟ್ರ್ ಆದಮೇಲೆ ಪ್ರತಿ ಕಿಲೋಮೀಟ್ರಿಗೆ 15 ರೂಪಾಯಿ ಆಗುತ್ತೆ.
ಅಲ್ಲಿ ಯಾಕೆ ಸರ್ ಕಡಿಮೆ ಆಯಿತು?
ಲಾಂಗ್ ಡಿಸ್ಟೆನ್ಸ್ ಇಷ್ಟು ಮಾಡಬೇಕು ಅಂತ ಇರುತ್ತೆ. ಇಲ್ಲ ಪ್ರತಿ ರೈಡ್ಗೂ ನಮ್ಮ ಕಸ್ಟಮರ್ 1000 ಕಟ್ಕೊಂಡು ಹೋಗಬೇಕು. ಕಸ್ಟಮರ್ಸ್ ಬೇಡವಾ ನಮಗೆ?
ಇಲ್ಲ ಸರ್, ಕಸ್ಟಮರ್ಸ್ ಬೇಕು.
Don't worry.
ಪರವಾಗಿಲ್ಲ ಪರವಾಗಿಲ್ಲ.
ಪೀಕ್ ಟೈಮಲ್ಲಿ ಕಂಜೆಷನ್ ಚಾರ್ಜಸ್ ಅಪ್ ಟು 30% ಇರುತ್ತೆ. ಅದು ನಿನ್ನ ಪೀಕ್ ಟೈಮ್ ಮೇಲೆ ಡಿಪೆಂಡ್ ಆಗುತ್ತೆ.
Peak congestion charges.
ನಿಂದು ಎಸಿ ಮಿನಿಗೆ ಯಾವ ಗಾಡಿ ಅಂದೆ ನಿಂದು?
ಮಾರಿ ವ್ಯಾಗನಾರು. ನಮ್ಮ ಗಾಡಿ ಪಾಪ್ಯುಲಾರಿಟಿ ಏನಾದರೂ ಕಡಿಮೆ ಆಗ್ತಿದೆಯಾ?
ಫಸ್ಟ್ 4 ಕಿಲೋಮೀಟ್ರಿಗೆ ಬೇಸ್ ಫೇರ್ 100 ರೂಪಾಯಿ ಆಗುತ್ತೆ. ಆಮೇಲೆ 4ರಿಂದ 10 ಕಿಲೋಮೀಟ್ರಿಗೆ ಪ್ರತಿ ಕಿಲೋಮೀಟ್ರಿಗೆ 24, 10 ಆದಮೇಲೆ ಪ್ರತಿ ಕಿಲೋಮೀಟ್ರಿಗೆ 19 ರೂಪಾಯಿ ಹೀಗೆ. ಮತ್ತು ನಿಮ್ಮ ಟೋಟಲಲ್ಲಿ ಪಿಕಪ್ ಚಾರ್ಜಸ್ ಇನ್ಕ್ಲೂಡ್ ಆಗಿರುತ್ತೆ. ಅದೇ ಹಳೆ ವಿಡಿಯೋದಲ್ಲಿ ಹೇಳಿದ್ನಲ್ಲ.
ಓ, ಹೇ ಕ್ಯಾಮ್ರಾಮ್ಯಾನ್, ನನ್ನ ಕಡೆ ಝೂಮ್ ಮಾಡಪ್ಪ. ಈ ರೇಟ್ ಕಾರ್ಡ್ದು ಹಳೆ ವೀಡಿಯೋ ಯೂಟ್ಯೂಬಲ್ಲಿದೆ, ಸುಮ್ಮನೆ ರೆಫರೆನ್ಸ್ಗೆ ನೋಡ್ಕೊಂಬಿಡಿ. ನೀವು ಕಂಟಿನ್ಯೂ ಮಾಡಿ ಸರ್.
ನೀವು ಹೀಗೆ ನಿಮ್ಮ ರೇಟ್ ಕಾರ್ಡಲ್ಲಿ ಇಷ್ಟು ಕಿಲೋಮೀಟ್ರಿಗೆ ಎಷ್ಟು ಆಗುತ್ತೆ ಅನ್ನೋದನ್ನು ಬುಕ್ಕಿಂಗ್ ಪ್ರಿಫರೆನ್ಸ್ ಸೆಕ್ಷನ್ನಲ್ಲಿ ಚೆಕ್ ಮಾಡ್ಬೋದು.
ಹ್ಞೂ. Namma Yatri, ಇನ್ಮೇಲಿಂದ ನಾನು ನೀನು ಜೋಡಿ. ಮತ್ತೆ ಲೈಟ್ ಆಫ್ ಆಗೋಯ್ತಾ?
ಅಷ್ಟೇ, ಪ್ರೆಸೆಂಟೇಷನ್ ಆಗೋಯ್ತು.
ಇನ್ಮೇಲಿಂದ ನಾನು ರಿಚ್ಚು.
ಸಾಕು ನಿಲ್ಸಯ್ಯ, ಅದು ದುಡಿದ್ಮೇಲೆ ನೋಡೋಣ.